ಕೊಂಡಾಡಬೇಕು ಮಾನವ ಮೂಳೆ ಮಾಂಸದ ತದಿಗೆ.
ನೋಡಿ, ಟೈಮ್ 7 ಗಂಟೆ ಆಗದ, ಭಾನುವಾರ. ಇವತ್ತು ರಜೆ ಇಲ್ಲ ನಮಗೆ. ಸುಜಾತ ಮೇಡಮ್ನು ಬೇಗ ಬಂದು ಕೂತಾರೆ ಇವತ್ತು. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತೇನು ಸ್ಪೆಷಲ್ ಗೊತ್ತಾ? ಇವತ್ತು ಬಿಳಿ ರವೆ ಉಪ್ಪಿಟ್ಟು. ಬಾಂಬೆ ರವೆ ಅಂತಾರ, ಬಿಳಿ ರವೆ ಅಂತಾರ, ಭಾಳಷ್ಟು ಎಲ್ಲ ಎಲ್ಲರಿಗೂ ಇಷ್ಟ ಆಗುವಂಥದ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಇವತ್ತು. ಎಲ್ಲರೂ ಇಷ್ಟಪಟ್ಟು ನಮ್ಮ ಮನೆಯೊಳಗೆ ತಿಂತಾರೆ. ಅಜ್ಜಿದ ಬೆಳಿಗ್ಗೆ ತಿಂಡಿ ಆಯ್ತು, ಬಟರ್ ಮತ್ತು ಚಹಾ. ಇನ್ನು ನಮ್ಮ ತಿಂಡಿ ಆಗಿಲ್ಲ. ಪಟಾಫಟ್ ಪಟಾಫಟ್ ಉಪ್ಪಿಟ್ಟು ರೆಡಿ ಮಾಡ್ತೀನಿ, ಎಲ್ಲರಿಗೂ ತಿಂಡಿ ಬಡಿಸ್ತೀನಿ. ನೀವು ತಿಂಡಿ ಮಾಡಿದ್ದೀರೇನಿಲ್ಲ? ನೀವು ತಿಂಡಿ ಮಾಡ್ರಿ. ಏನು ಮಾಡಿದ್ದೀರಾ ಅಂತ ನಂಗೆ ಕಮೆಂಟ್ ಮಾಡ್ರಿ. ಭಾನುವಾರ ಇವತ್ತು. ಎಲ್ಲರೂ ಇನ್ನೂ ಮಲ್ಕೊಂಡಿದ್ದೀರಾ? ಇನ್ನೂ ಎದ್ದಿಲ್ಲ? ರಜೆ ಇದೆ, ಮಲ್ಕೊಳ್ರಿ ಮಲ್ಕೊಳ್ರಿ, ಆರಾಮ್ ಮಾಡ್ರಿ. ಹೌದಾ? ಏನಮ್ಮ, ನೀ ಸಂಡೇ ಐತಿ ಇವತ್ತು, ಮತ್ತೆ ಎಷ್ಟು ಬೇಗ ಬಂದು ಕೂತಿ? ಸಂಡೇ ಅನ್ನತ್ಲೆ ಭಾಳ ಬೇಗ ಬರ್ತೀನಿ. ಆ ದಿನ ನಿದ್ದೆ ಹತ್ತದಿಲ್ಲ? ಏನು ಮತ್ತೆ ನಾವು ಬೈತೇವಂತ ಬರ್ತೀವಿ. ನಾವು ಮಲ್ಕೋಬೇಕಿನ್ ಬೇಡ, ಒಂದಿನ ಆದ್ರೂ ನಾವು ಮಲ್ಕೊಳಕ್ ಕೊಡ್ಲ ಸಂಡೇ ಆದ್ರೂ. ಹಂಗಂತಿ. ಆಯ್ತು. ನೋಡಿ, ಏನಂತ ಇದೀವಿ ಸುಜಾತ, ಭಾನುವಾರ ರಜೆ ಐತಿ, ಪಾಪ ಅವಳು ಮಲ್ಕೊಳ್ಳೋದಿಲ್ಲ. ನಾವು ಬೈತೇವಂತ ಹೇಳಿ ಬೇಗ ಬರ್ತಾ ಅಂತ ನೋಡ್ರಿಪ್ಪ. ಆಕಿದ ಇವತ್ತು ಕೆಲಸ ಮಾಡಿರ್ತಾವೆ. ಇವತ್ತು ಬಾತ್ರೂಮ್ ತೊಳೆದು, ಕಂಪೌಂಡ್ ತೊಳೆದು, ಪಾಪ ಆಕಿನ ಕೆಲಸ ಆಕಿಗೆ. ನಾವು ಒಂದಿನ ಸಂಡೇ, ಎಲ್ಲರೂ ಅಂತಾರ, ಸಂಡೇ ಒಂದಿನ ರೆಸ್ಟ್ ಮಾಡ್ತಾ ಇರ್ರಿ, ದಿನಾಲು ಹೇಳ್ತೇವೆ ಬೇಗ ಅಂತಾರ. ಏನು ಮಾಡೋದು? ಸುಜಾತ, ಅದ್ಯಾ ಗುಳಿಗೆ ತೊಗೊಂಡ್ರ? BP ಗುಳಿಗೆ ತೊಗೊಂಡ್ರಲ್ಲ ಅಜ್ಜಿ, ಅದ್ಯಾ ಗುಳಿಗೆ ತೊಗೊಂಡು ಕೇಳ.
ಗೋಳಿ ಏನು ಕಿತಾಚ ಬಿಪಿಸಿ ಗೋಳಿ.
ಇವಳಿಗೆ ಸ್ವಲ್ಪ ಹೇಳ್ತೀರಿ ನೀವೆಲ್ಲ, ಎಂಥ ಸಾಹಸ ಮಾಡ್ತಾಳೆ ನೋಡ್ರಿ. ಬಾದಾಗಿದ್ದ ಕುರ್ಚಿ, ಭಾಳ ಹಳೆ ಕುರ್ಚಿ ಅದಾವ, ಹಿಂಗ್ಯಾಕೆ ನಿಲ್ತಾಳು? ಸುಜಾತ, ಇದು ಮಾಡುವಂಥ ಕೆಲಸ ಅಲ್ಲ. ನೀ ಹಿಂಗ ಏನಾಯ್ತು, ಬಿದ್ದು ಮಾಡ್ಕೊಂಡ್ ಕೂತಿ ಅಂದ್ರೆ ಏನಾದ್ರು ನಡ ಮುರ್ಕೊಂಡ ಯಾರು ಕೆಲಸ ಮಾಡವ್ರು ನಮ್ಮ ಮನ್ಯಾಗಿಂದ? ನೀನ? ಆ ಸಣ್ಣ ಕೂಸಗ ಪಾಪ. ಅಜ್ಜಿ ಮೊಮ್ಮಗಳು ಬರ್ತಾರೆ. ಚಲೋ ಪ್ಲ್ಯಾನಿಂಗ್ ಮಾಡಿಲ್ಲ, ಅಜ್ಜಿ ಮೊಮ್ಮಗಳು ಬರ್ತಾರಂತ.
ಹಿಂಗೆ ಮಾಡ್ದೆ ಸಾಕು ಸಾಕು. ಹಾಂ, ಕೇಳ್ತೇನೆ ಇವ್ರಿಗೆ. ಹೊಸ ಕುರ್ಚಿ ತಂದ್ಮೇಲೆ ಇದು ಒಯ್. ಹೊಸ ಕುರ್ಚಿ ಬಂದ್ಮೇಲೆ ಫೊಯ್ ಕರಿ, ನಮಗೆ ತಗೋತೇವೆ. ಇಲ್ಲಿ ಬರ್ತಾವಲ್ಲ, ಅವಾಗ ಕರಿ.
सून आंघोळ घातली. सून आंघोळ घातली तुम्हाला सून.
सून आले.
आंघोळ घातली.
घातल्याच बाई.
ವಿಡಿಯೋ ವಾಲೆ ಅಂತ ಹೇಳಿ ಎಲ್ಲ.
माझ्यासाठी.
हिरो व्हायला बघ.
माझ्यासाठी भात भाऊ करून खायला लागल्या तर.
बोतल नाही.
ಮಗಳು ಇವತ್ತು ರಜೆ ದಿನ ಏನು ಕೆಲಸ ತೆಗ್ದಿದ್ದಾರೆ, ಗಾಡಿ ಸರ್ವಿಸಿಂಗ್ ಕೊಟ್ಟು ಬರೋರಂತ. ಚಿನ್ನು ಹೋಗಿ ವಾಚ್ ತೊಗೊಂಬಂದ್ರು. ಇವ್ರು ಮೇಡಮ್ ಎಲ್ಲರಿಗೂ ತಿಂಡಿ ರೆಡಿ ಮಾಡತ್ತಾರ. ಏನು ಮಾಡಿರ್ತಾವ್ರಿ ಎಲ್ಲರಿಗೂ? ಖಾಲಿ ಪ್ಲೇಟ್ ಇಟ್ಟಾರು. ಉಪ್ಪಿಟ್ಟು ರೆಡಿ ಇದೆ.
ಉಪ್ಪಿಟ್ಟು ಸ್ವಲ್ಪ ನೀರು ಕಡಿಮೆ ಐತೆ, ಭಾಳ ಉದುರು ಉದುರಾಗಿದೆ, ಗಟ್ಟಿ ಆಗೈತೆ.
ಅದ ಅದ ಉಪ್ಪಿಟ್ಟು ಸ್ವಲ್ಪ ಉದುರು ಮಾಡೇನ.
ಉದುರು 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 ಅನಿಸ್ತದೆ ಬಾಯಾಗ.
ಉಪ್ಪಿಟ್ಟ ಉಪ್ಪಿಟ್ಟ ಉದರ ಭಾಳ.
ಏನು?
ಉದರ್ ಭಾಳ.
ಹಾಂ, ಉದ್ರಂದ ಪರಿ ಪರಿ ಅದ ಉಸುಕ್ ಟೈಪ್.
ಹಾ. ಉಳ್ಳಾಗಡ್ಡಿ.
ಮರಳು ಮರಳಾಗಿ ಅಂತಾರಲ್ಲ, ಹಾಂ.
ಉಳ್ಳಾಗಡ್ಡಿ. ಪದರ್ ಭಾಳ.
ಹಾಂ, ಎಸ್, ಕರೆಕ್ಟ್. ಅದು ಐತಿದ್ರಾಗ.
ನನ್ನ ಸುರೇಶ್ ಅವ್ರದ ನನ್ನ ಮೇಲೆ ನದರ್ ಭಾಳ.
ಹಾಂ, ಗುಡ್.
ಹೌದಾ? ಗಾಡಿ ಸರ್ವಿಸಿಗೆ ಕೊಡಾಕ ಹೊಂಟಾರ ಅವ್ರ. ಇವರು ಮತ್ತೆ ಸಮೃದ್ಧಿ ವಿಡಿಯೋ ಮಾಡ್ಕೊಂಬ ತಿಂಡಿ ಮಾಡತ್ತೇವೆ.
ಮತ್ತೊಂದು ಪ್ರಶ್ನೆ ಕೇಳಿದ್ರು. हो हो ಹಾಂ, ಅಲ್ಲಿ ಬಿಡಿ ಗಾಡಿ. ಆಮೇಲೆ ಸ್ವಲ್ಪ ಕೈಲಿ.
ರೀ ಸುಜಾತ, ಹಾಕೋತಾ ಬಿಡಿ.
ಹಾಕುತ್ ಹಾಕ್ತೇನೆ ಹೋಗತ್ತ.
ಮೀನಾ ತೊಗೊಂಬರ್ತೇರಿ? ಫಿಶ್ ಫಿಶ್ ತೊಗೊಂಬರ್ತೇರಿ? ಹಾ, ತೊಗೊಂಬರ್ರಿ. ಬರುವ ಬೇಗ ಬಂದ್ಬಿಡ್ರಿ. ಫಸ್ಟ್ ತಗೊಂಡೇರಿ. ಇಲ್ಲಿ ನೋಡಿ, ಚಾಯ್ ರೆಡಿ ಐತಿ. ನಾನು ಸುಜಾತ ಚಾ ಕುಡಿತೀವಿ ಈಗ. ಉಪ್ಪಿಟ್ಟು ಆಯಿತು, ಉಪ್ಪಿಟ್ಟು ತಿಂದ್ವಿ, ತಿಂಡಿ ಮಾಡಿದ್ವಿ. ಉಪ್ಪಿಟ್ಟು ಚಲೋ ಆಗಿತ್ತು. ರಾತ್ರಿ ಭಾಳ ಲೇಟ್ ಆಯ್ತು ನೀವು ಮಲ್ಕೊಳಕ. ಮಸೀನ ಬಟ್ಟೆ ಹಾಕಿದ್ಲ, ಮಸೀನ್ ಒಳಗೆ ಏನೇನು ಆವಾಜ್ ಬರತ್ತಿತ್ತು ಭಾಳ. ಒಣಗಕ್ಕೆ ಹಾಕಿದೆಯಲ್ಲ?
ಇಲ್ಲ, ಜಾಸ್ತಿ ಆಗಿದ್ದು ಲೇಟ್ ಆತ, ಇವತ್ತು ಹಾಕ್ತೀನಿ.
केळ्या खा केळ्या.
तो खाते बाबा.
खायलोय.
ನೋಡಿ ಹೆಂಗೆ ಹೊಡದ. ಅವ್ರ ಅಜ್ಜಿಗೆ ಭೇಟಿಯಾಗಿ ಬಾಳೆಹಣ್ಣು ಕೊಟ್ಟ. ನಂಗೆ ಈಗ ಶಾರ್ಟ್ಸ್ ಎಲ್ಲ ರೆಡಿ ಮಾಡಿ ಎಲ್ಲ ರೆಡಿ ಶಾರ್ಟ್ಸ್ ಎಲ್ಲ ಕಸ ಸುಂಡಿದ ನೋಡ್ರಿ ಇಲ್ಲಿ ಏನೇನು ಮಾಡಿದೇವು ನಾವು.
ಆಂಟಿ, ಯಾಕೆ ಆಗತ್ತೀರಿ?
ಇವತ್ತು ನಂಗೆ ಅಳು ಬರ್ತಾ ಇದೆ. ಸುಜಾತ ಮೇಡಮ್ ಇವತ್ತು ರೊಟ್ಟಿ ಮಾಡುವಾರ. ಅಂಟಿರಿ, ನಂಗೆ ಆರಾಮ್ ಅನ್ಸ್ವತ್ರಿ, ನಂಗೆ ತ್ರಾಸ ಆಗತೈತ್ರಿ, ನನ್ನ ಮೈ ಕೈ ನುಸತೈತ್ರಿ ಅನ್ನಂತ ನೋಡ್ರಿಪ್ಪ. ಏನ್ ಮಾಡ್ತೀರಾ? ನೀನೇನು ನಾನು ರೊಟ್ಟಿ ಮಾಡ್ಕೊಟ್ಟೆ ಅಜ್ಜಿಗೆ ಒಂದ್, ಮತ್ ಈಗ ನಂಗ ರೊಟ್ಟಿ ಮಾಡೋದಾತೈತಿ. ಏನ್ರಿ ಮೇಡಮ್, ನೀವ್ ಹಿಂಗ್ಯಾಕ್ ಮಾಡತ್ತೀರಿ?
ಸಂಸರಿ ಇವತ್ತು ಅನ್ಸ.
ಮತ್ ಇವ್ರಿಗೆ ಒಂದ್ ಮೀನಾ ಒಂದ್ ತಗೊಂಬರಾಕ್ ಹೇಳ್ಬಿಟ್ಟೆನ್ ನಾ. ಮತ್ ನನಗ್ ಮೀನಾ ನಿಂತ ಅಡ್ಗಿ ಮಾಡೋದೈತಿ. ನನ್ನೇನ್ ಕಾಲ್ ನುಸೋದಿಲ್ಲ ಏನ? ನನ್ನೇನ್ ಕೈ ನುಸೋದಿಲ್ಲ ಏನ? ನಂದೇನ್ ಮನಸ್ಸಾಗ ನೋವು ಆಗುದಿಲ್ಲ ಏನ? ನಾ ಏನ್ ನಿಮ್ಮಂಗ ಅಲ್ಲೇನ? ಹ್ಮ್.
ಹಾಗೆ ಅನ್ಬೇಡ್ರಿ ಆಂಟಿ.
ಹಂಗನ್ ಬೇಡ, ಆಯ್ತು. ಮಾಡಕ್ ರೆಡಿ ಇದೀನಿ, ರೊಟ್ಟಿ ಮಾಡ್ತೇನಿ ಈಗ. ಪಡ ಪಡ್ ಪಡ ಪಡ್ ಪಡ ಪಡ್ ಮಾಡಿ ರೆಡಿ ಮಾಡ್ಕೋತೇನಿ ಈಗ.
ಆಂಟಿ, ಬಾ ಕೆಲ್ಸ ಹತ್ತೀನಿ.
ನೋಡ್ರಿ ಹೆಂಗಂತ, ಆಂಟಿ ಭಾಳ ಕೆಲಸ ಹಚ್ಚಿದ್ನಿ ಅಂತಾಳ. ಮತ್ ನನ್ ಕೆಲಸ ಮಾಡ್ತಾಳ ಅವಳು, ನಂಗೆ ಹೆಲ್ಪ್ ಮಾಡ್ತಾಳು. ಮತ್ ಏನಾತ್, ನಾಲ್ಕು ರೊಟ್ಟಿ ಮಾಡಿದ್ನಿ ಅಂದ್ರೆ, ಅಕ್ಕಿಗೂ ಸಹಾಯ ಮಾಡಿದ್ನಿ ಅಂದ್ರೆ ಏನಾಗ್ತದ? ಮಾಡೋದಲ್ಲ. ಆಕಿ ಯಾವಾಗ ಮನ್ಸು ಯಾವಾಗ ಇಲ್ಲ ಅಂದ್ಮೇಲೆ, ಆಂಟಿ ನಾ ಈಗ ಬ್ಯಾಡ್ರಿ ಅಂತಂದ್ಮೇಲೆ ಮಾಡೋದ್ ನಾವ. ಆಕಿ ಮಾಡತಾಳ ಖಾಯಂ ನಮ್ಮ ಮನ್ಯಾಗ ಪಾಪ ಅವ್ರು ಮಾಡಕಂತನ, ಕೆಲಸ ಮಾಡಕಂತನ ಬಂದಾಳ, ಮತ್ ಮಾಡ್ತಾಳು. ಪಿಟ್ಟ ನೋಡೋಣ ಈಗ. ಸಣ್ಣ ಅಂತೂ ಅನ್ಸ್ತಾ ಇದೆ. ರೊಟ್ಟಿ ಹೆಂಗ್ ಹೆಂಗ್ ಆಗ್ತಾವ? ಅಜ್ಜಿ ಆ ರೊಟ್ಟಿ ನೋಡಿ ಅಜ್ಜಿ ಏನ್ ರಿಸಲ್ಟ್ ಹೇಳ್ತಾರ? ಅಜ್ಜಿ ನನಗ್ 100ಕ್ಕೆ 100 ಮಾರ್ಕ್ಸ್ ಕೊಡ್ತಾರೇನ್ರಿ? ಏನ ರೊಟ್ಟಿ ಸರಿ ಆಗುವಲು, ಎಂತ ಹಿಟ್ಟು ಬೀಸಿದಾನ ಸುಜಾತಾಗ, ರೊಟ್ಟಿ ಸರಿಯಾಗಿ ಮಾಡಕ್ ಬರ್ವತ್ತೇನ್ ನೋಡ ಅಂತಾರು. ಏನೇನ್ ನೋಡೋನು? ಹಾ? ಅತ್ತೆ ಕಡೆ ಒಳ್ಳೆ ಹೆಸರು ತಗೊಳ್ಳೋದ ಈಸಿ ಇಲ್ಲ, ಬಾಳ ಅಂದ್ರೆ ಬಾಳ ಕಷ್ಟ ಇದೆ.
ಮಾವಶಿ, ಆರಾಮದಿರಿ ನೀವು ರೀ? ಹಾ, ಆರಾಮದ ನೋಡ್ರಿ.
खाल्लं. काय नाही, आराम आहे ना. बरं आहे. हा, नाही, काय नाही त्यांना आराम आहे. तो शिवाजल कसा आहे?
ರೊಟ್ಟಿ ಚಲೋ ಆತ.
ಯಾವಾಗ್ಲೂ ರೊಟ್ಟಿ ಮಾಡ್ತಿದ್ದೆ. ನೀ ನನಗೀಗ ರೊಟ್ಟಿ ಮಾಡುವಾಗ ರೆಸ್ಟ್ ಕೊಟ್ಟಿದಿ. ಯಾವಾಗಾದ್ರೂ ಒಂದಿನ ಮಾಡಿದ್ರೆ ಏನಾಗ್ತೈತೆ? ಅದ್ರೊಳಗೆ ಏನಾಗ್ತದ? ನನ್ನ ಕರ್ತವ್ಯ, ನನ್ನ ಡ್ಯೂಟಿನ ಐತಿದ. ಹಾ, ನನಗೆ ಹಿಟ್ಟು ರೆಡಿ ಮಾಡಿ ತಂದು ಕೊಟ್ಟಿ, ಇಸ್ಕೊಂಡ್ ಬಂದಿದಿ, ಎಲ್ಲ ಎಷ್ಟೊಂದೆಲ್ಲ ಕೆಲಸ ಮಾಡತಿ. ಒಂದಿನ ಆಂಟಿ ನಂಗೆ ಆರಾಮ ಅನ್ಸ್ವತ್ತಂದ್ರ ನಾ ಯಾಕೆ ಮಾಡಬಾರ್ದು?
ಏನ್ ಭಾಳ ಇಷ್ಟ ರೊಟ್ಟಿ ರೊಟ್ಟಿ ಬಡಿವದವು. ಎಷ್ಟು ಬಂದು ಸಹಾಯ ಮಾಡಿದಿ. ಅವರೆಲ್ಲ ಬಂದಾಗ 2-3 ದಿನ ನಿಂತಿ, ಮತ್ತೆ ಬೆಳಗಿನ ಸಾಯಂಕಾಲವರೆಗೂ ಇದ್ದಿ, ಮತ್ತೆ ಹೋದಿ, ಮತ್ತೆ ಬಂದಿ. ಎಲ್ಲ ಇಷ್ಟು ನೀನು ಸಹಾಯ ಮಾಡ್ಬೇಕು.
ಅಂಕಲ್ ನಾನು ಒದರ್ತಾರ್ರಿ, ಅಂಟಿ ಕೈ ರೊಟ್ಟಿ ಬಡ್ದ.
ಅಯ್ಯೋ, ಅವ್ರ್ಯಾಕೆ ಹೋಗಿರ್ತಾರೋ, ಅವ್ರ ಮತ್ತೆ ಖುಷಿ ಪಡ್ತಾನೆ, ಚಲೋ ಆತ ಸುಜಾತ, ಸ್ವಲ್ಪ ರೆಸ್ಟ್ ಆತಂತ. ಪಾಪ ಭಾಳ ಕೆಲಸ ಆಗ್ತೈತೆ ಅಂತಾರ ಅವ್ರೆ. ಸುಜಾತ ಪಾಪ ಭಾಳ ಕೆಲಸ ಆಗ್ತೈತಿ ಅಂತಾರೆ, ಸುಸ್ತಾಗ್ತೈತಿ, ಈ ನಡ ಹಿಂಗ್ ಹಿಂಗ್ ಇರ್ತಾಳು. हा हा मामा, बरं आहे बघा सगळेजण. तुम बरं आहे सा? हा बरं आहे मामा. घरात सगळेजण बरं आहे?
हा, नाश्ता तो नाश्ता करून आला तर.
हा, करून आले. तुम्ही केला काय?
हा, मी बी केलो आणि गोळे बी खाल्लो. हा, आराम आहे.
ಇವ್ರು ನೋಡ್ರಿ ಹೆಂಗಾಗಿದಾರೆ ಇವತ್ತು, ಪಾಪ ಆರಾಮಿಲ್ಲಕಿ. ಇಲ್ಲಿ ಇಲ್ಲಿ ನೋಡ್ರಿ, ರಂಗೋಲಿ ಹಾಕಿ ನೀರ್ ಹಾಕಿ ತೊಳೆದ ಬಿಟ್ಟಳು. ಸಾಕಷ್ಟೇ, ಇಷ್ಟು ಮಾಡಿದ್ರೆ ಸಾಕ. ಆರಾಮ ಅನಿಸ್ತಿದ್ರೆ ಸ್ವಲ್ಪ ರೆಸ್ಟ್ ಮಾಡ. ಹಾ, ರೆಸ್ಟ್ ಮಾಡಿ ಆಮೇಲೆ ಬಾ. ಅಲ್ಲಿ ಊಟಕ್ಕೆ ಮಹಾಪ್ರಸಾದ ಐತಿ ಇವತ್ತ ನೀಲ್ಕಂಠ ಗಿರ್ನಿ ಕಡೆ. ಊಟ ಮಾಡಿ ಹೋಗ್ರಿ. ಹಾ, ಮತ್ತು ನಾವು ಬರ್ತಿದ್ವು ಖರೆ, ಅಜ್ಜಿ ಅದಾರು, ಅಜ್ಜಿ ಕರ್ಕೊಂಡು ಬರಕ್ ಆಗಲ್ಲ ನನಗೆ. ಮತ್ತೀಗ ನೀನು ನಮ್ಮ ಬದ್ಲಿ ಪ್ರಸಾದ ಹೊಟ್ಟೆಂಬ ಡಬಲ್ ತಿನ್ ಬಾ.
ಹೀರೋ ಹೀರೋಂಟಿ ಹೀರೋಂಟಿ ಗೊತ್ತ, ಹೀರೋಂಟಿ ಗೊತ್ತಾಗುತ್ತೆ.
ಅಯ್ಯೋ ಸುಜಾತ, ಎಷ್ಟು ಸ್ವಚ್ಛ ಮಾಡತ್ತೀಯ ನೀ. ನಿಮ್ಮ ಮನಿ ಹಂಗ ಆಗೈತಿ ಈಗ, ಸ್ವಂತ ಮನಿ ಹಂಗ ಆಗೈತಿ. ಏ ರಿಚ್ ನೋಡ್ರಿ ಇಲ್ಲಿ, ನೀವು ಸುಜಾತಾಗ ಬೈಬೇಡಿ. ಹಾ, ನಿಮ್ಮ ಮನಿ ನಿಮ್ಮ ಮನಿ ಅಂತ ಅನ್ನಕ್ ಹೋಗ್ಬೇಡ್ರಿ. ಆಕಿಗೆ ಆಕಿದ ಮನಿ ಐತಿ. ಆಕಿ ಭಾಳ ಜನ ಆಗ್ಯಾಳಿಗೆಲ್ಲ. ಏ ಒಗಿ ಆ ಕಡೆ, ಕೈಯಾಗಿ ಕೈ ತೊಕೋ ಸ್ವಚ್ಛಂಗಲ್ಲಿ ಬಂದ್ರ. ಇಲ್ಲಿ ನೋಡು. ಯಾರು ಹೊಡಿಲಿಲ್ಲ? ಯಾರ್ದ? ಅದೇ ನೀ ಕಾರ ಅಲ್ಲೇ ಹೊಡ್ಕೊಂಡ್ ಬಂದಿ, ಆಮೇಲೆ ಇದ್ ಮಾಡ್ದಿ. ಹೌದಾ? ಅದಾನ ತಿನ್ನ. ಓಕೆ ಮಾ. ಎಲ್ಲ ನಿಂದ ಐತೆ ಅದ್ರಾಗ, ಮಿರ್ಚಿ ಮಿರ್ಚಿ ಅಂತ ಹೇಳಿ. ಆ
ಜಗಳ ಅದ.
ನೋಡ್ದೆ.
ಹಂಗ್ ಮಾಡತ್ತಿದ್ದ.
ಅವಾಗ ಆ ಟೈಮ್ದಾಗ ನಿಂಗೆ ಸಿಟಿಗೆ ಬಂದಿತ್ಲ, ಬೇಗ ಬೆಳಿಗ್ಗೆ ಯಾಕೆ ಎದ್ದು ಹೋಗ್ವಾರ ಅಂತ ಬೇಜಾರು ಮಾಡ್ಕೊಂಡಿದ್ನಿ. ನಿಂದು ಕರೆಕ್ಟ್ ಐತಲ್ಲ. ಮತ್ತು ಹಂಗೆ ಮಾಡಿ ಅಂದ್ರೆ ನಾವು ಬೇಗ ಹೇಳ್ತೇವಿ, ಇಲ್ಲಾಂದ್ರೆ ನಾವು ನಮಗೂ ಅದ.
ನಾನು ಮತ್ತೆ ಬೇಗ ಎದ್ದಿರ್ಲಿಲ್ಲ ನಾವು.
ಆ ದಿನ ಅಂದ್ರೆ ನಾವು ಎದ್ದಿದ್ದು ಖರೆ, ಅಷ್ಟು 5 ಗಂಟೆಗೆ ಎದ್ದು ಹೋಗಿರ್ಲಿಲ್ಲ. ನೀ 5 ಗಂಟೆಗೆ ಅನ್ನತ್ತಿದ್ದಿ. ಆದ್ರೂ ಲೇಟಾಗಿ ಹೋದ್ರು ಚಲೋ ಆತಲ್ಲಿ, ಯಾಕಂದ್ರೆ ಅಲ್ಲಿ ಹುಲಿ ಸಿಂಹ ಅದು. ಓಕೆ, ಏನೇನಾಯ್ತು ಗಾಡಿ ಸರ್ವಿಸಿಂಗ್ದ?
ಬಂದಿತ್ತು ಅದು.
ಹೌದಾ? ಮತ್ತೆ ಏನು ಮಾಡಿದ್ರಿ?
ಬಂದ.
ಹೌದಾ? ಓಕೆ ಮಾ. ಎಲ್ಲ ಪ್ರಾನ್ಸ್, ಬಾಂಗ್ಡಾ.
ಪ್ರಾನ್ಸ್, ಬಾಂಗ್ಡಾ, ಪಾಂಫ್ರೆಟ್.
ಹಾಂ, ಎಲ್ಲ ತೊಗೊಂಬಂದಿದ್ದೀರ. ಆದರೂ ಕೈ ವಜನ್ ಆಗ್ತದೆ. ಶಾಂಭವಿ, ಎಲ್ಲ ಅಂಗಡಿನ ಹೊತ್ಕೊಂಡು ಬಂದ್ರಿ ಏನೇನ? ನಡೀರಿ ಈಗ, ಗುಳ್ಮಾಯಿ ಗುಳ್ಮಾಯಿ ಮಾಡಿ ನಡೀರಿ. ನಮ್ಮ ಮನೆ ಒಳಗೆ ಸಂಡೇ ಸ್ಪೆಷಲ್ ಎಲ್ಲ ಸಮುದ್ರದ ಎಲ್ಲ ಐಟಮ್ಸ್ ತೊಗೊಂಬಂದಿದೀವಿ. ಎಲ್ಲ ತಯಾರಿ ಮಾಡ್ಕೋತೀವಿ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ.
ಅದು.
ಹ್ಞೂ.
ಇದೊಂದು ನಿಮಿಷ.
ಇಲ್ಲಿ ನೋಡಿ, ಎಷ್ಟು ಸಾಹಸ ಮಾಡ್ತಾ ಇದ್ದಾರೆ ಪಾಪ. ಬಂದು ದಡ್ಪಡ್ ದಡ್ಪಡ್ ಮಾಡ್ಕೊಂಡು ಬಂದರು. ಮತ್ತು ಬಂದು ಅಷ್ಟು ಮ್ಯಾಲೆ ಈಗ ಚೇಂಜ್ ಮಾಡೋ ನೀನು ನೋಡ್ರಿ ಜಾಗ ಅದ್ರದ ವಾಚದ. ಜೀವಾಸನ ಮಾಡ್ಕೊಂಡು ನೀವು ಏರಾಕ ಈಗ ತ್ರಾಸ ಆಗ್ತದಲ್ಲ, ಮೊದ್ಲಿನ ಥರ ಇಲ್ಲಲ್ಲ ಈಗ. ಹಾಂ, ಅದ್ರ ಮೇಲೆ ಮತ್ತೆ ಸ್ಟೀಲ್ ಕುರ್ಚಿನೂ ಇಡವ್ರ.
गाड्यातलं काय गेले काय नाही.
ಇಲ್ಲಿ ನೋಡಿ, ಅಜ್ಜಿ ಇಲ್ಲಿ ಲಾಗ್ ನೋಡತ್ತಾರ. ಬೆಳಿಗ್ಗೆ ಡೈಲಿ ಲಾಗ್ ಅಜ್ಜಿ ಇಲ್ಲಿ ನೋಡತ್ತಾರ. ಬಂಗಾರ ನನ್ನ ಚಿನ್ನು ಇಲ್ಲಿ ಯಾವ ಲಾಗ್ ನೋಡತ್ತಾರ ನೋಡ್ರಿ. ಸುಂಡಿ ಫಾಲ್ಸ್ ಹೋಗಿದ್ವಲ್ಲ, ಆ ಲಾಗ್ ಬಿಟ್ಟಿದ್ವಲ್ಲ 10 ಗಂಟೆಗೆ, ಆ ವಿಡಿಯೋ ನೋಡತ್ತಾರ. ಎಷ್ಟು ಫೇಮಸ್ ಆಗಿಬಿಟ್ಟಿದೀನಿ ರೀ, ಏನಿದೆ. ಬಾಂಗಡ ಅತ್ಯಾಗ ಬಾಂಗಡ ಅಂದ್ರೆ ಭಾಳ ಪ್ರೀತಿ. ಸಾವಕಾಶ ಕೂತ್ಕೊಂಡು ಮುಳ್ಳು ತೆಗೆದು ಸಾವಕಾಶ ತಿಂತಾರೆ ನೋಡಿ. ಇಲ್ಲಿ ಊಟ ಮಾಡವ್ರ. ಮತ್ತು ಬಂದಾಗಿಂದ ನಾವು ಬಾಂಗಡ ತೊಗೊಂಬಂದಿರ್ಲಿಲ್ಲ. ಮತ್ತು ಈಗ ಬಾಂಗಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಇಲ್ಲಿ ನೋಡಿ, ಬಾಂಗಡ ಹುರಿದಿದ್ದೀನಿ, ಮತ್ತು ಬಾಂಗಡ ಫ್ರೈ ನಡ್ದದ. ಮತ್ತು ಬಾಂಗಡ ಜೊತೆ ಬ್ಯಾಳಿ ಸಾರು. ಗುಬ್ಬಿ ನೋಡಿದ ತಕ್ಷಣ ಓಡಿ ಹೋಗ್ತೈತೆ ನೋಡಿ ಆ ಗುಬ್ಬಿ. ಸಂಡೇ ಏನೇನು ಕೆಲಸ ನಮ್ಮ ಮನೆ ಒಳಗೆ ಎಲ್ಲ ತೊಳೆದಿಟ್ಟ ಸುಜಾತ, ಇಲ್ಲೆಲ್ಲ ತೊಳೆದಿಟ್ಟಾಳ. ಎಲ್ಲ ಸಂಡೇ ದಿನಗಳೆಲ್ಲ ನೋಡಿದ್ರ. ಬೆಳಿಗ್ಗೆಯಿಂದ ಜೀವಾಸನ ಮಾಡ್ಕೊಂಡು ಹೊರಗಡೆ ಹೋಗಿ ಬಂದು, ಸಮೂಹ ಕರ್ಕೊಂಡು ಹೋಗಿ ಬಂದು, ಮತ್ತು ಫಿಶ್ ತೊಗೊಂಬಂದು, ಎಷ್ಟೆಲ್ಲ ಮಾಡಿ, ಮತ್ತು ಲಾಸ್ಟಕ್ಕೆ ಇವತ್ತ ಈ ಕೆಲಸ ಮಾಡೋನು, ನಾಳೆ ಮತ್ತೆ ನಂಗೆ ಟೈಮ್ ಸಿಗೋದಿಲ್ಲ, ನಾಳೆ ಮತ್ತೇನು ಕೆಲಸ ಗೊತ್ತಿಲ್ಲ, ನಾ ಕೆಲಸ ಮಾಡ್ತೇನೆ ಅಂತ ಹೇಳಿ ಇಲ್ಲಿ ಕೂತಾರ ನೋಡಿ ಬಂದು ಗಾರ್ಡನ್ದಾಗ. ಯಾರಿಗಾದ್ರೂ ಕರೀರಿ ಅಂದ್ರೆ ಇಲ್ಲ, ಸಣ್ಣ ಸಣ್ಣ ಕೆಲಸ ಸಲುವಾಗಿ ಯಾರು ಬರೋದಿಲ್ಲ ಅಂತ.
ಮುಕ್ತಿಗೆ ವಿಠಲನ ಕೊಂಡಾಡಬೇಕು ಮಾನವ ಮೂಳೆ ಮಾಂಸದ ತದಿಗೆ, ಇದರಲ್ಲಿ ಏನಿದೆ
ತೊಗಲಿನ ಹೊದಿಕೆ,
ಇದರಲ್ಲಿ ಏನಿದೆ
ತೊಗಲಿನ ಹೊದಿಕೆ,
ದೇಹವು ಮೂಳೆ ಮಾಂಸದ ದೇಹವು
ನಾನು ತನಿಗೆ, ಮೂಳೆ ಮಾಂಸದ ತನಿಕೆ.
ವಿಠಲ ವಿಠಲ
ವಿಠಲ ಪಾಂಡುರಂಗ ವಿಠಲ ವಿಠಲ
ವಿಠಲ ಪಾಂಡುರಂಗ ವಿಠಲ.
ಪಾಂಡುರಂಗ ಬಾಯ್ ಬಾಯ್. ನಮ್ಮ ಮತ್ತೆ ಊಟಕ್ಕೆ ಕೂತಾರಲ್ಲಿ ನೋಡ್ತೇನೆ ಏನೇನು ಮಾಡತ್ತಾರ. ಅನ್ನ ಅದು ತಿಂದೆ ಹಂಗೆ ಹೇಳೋದು ಬೇಡ, ಅನ್ನ ವಾಟಿಗಳಿಗೆ ಹಾಕಿ ಬರ್ತೇನೆ. ಹೆಂಗೆ ಮೆತ್ತಗೆ ಅನ್ನ ಕೊಡೋನು ನೋಡಿ. ಅಜ್ಜಿ ಊಟ ಆಯಿತು, ಎಲ್ಲ ಆಯಿತು. ಮತ್ತು ಮಗ ಏನು ಮಾಡತ್ತ ಅಂತ ಮತ್ತೆ ನೋಡಕ್ಕೆ ಹೋಗ್ಯಾರ ಮೇಲೆ. ಇಲ್ಲಿ ನೋಡಿ.
ಏನು ಮಾಡತ್ತಾರೋ ಅಂತ ಹೇಳಿ ನೋಡಾಕ ಬಂದಾರ. ಇಲ್ಲ ಆತೇನಿಲ್ಲ. ಎರಡು ರೊಟ್ಟಿ ತಿಂದು ಮೆತ್ತಗೆ ಅನ್ನ ಸೊಪ್ಪು ತಿಂದು.
ಹೇಳಿದ್ರು ನಾನು ಹೇಳಿದ್ರು.
ಹಾಂ. ಹಾಂ, ಅದ ಚಲೋ ಅದ ಆಗೈತಿ ಮೀನಾ ಬಾಂಗಡ ಅಂತ ಹೇಳಿ ಹೊಟ್ಟೆ ಊಟ ಮಾಡಿ ಮತ್ತೆ ಈಗ ನಿಮಗೆ ನೋಡಾಕ ಬಂದಾರ ಏನು ಮಾಡತ್ತೀರ ಅಂತ. ಫಿಶ್ ಎಲ್ಲ ಫ್ರೈ ಆಗೈತಿ ಎಲ್ಲ. ಇಲ್ಲಿ ನೋಡಿ, ಅತ್ತೆ ಫಸ್ಟ್ ಊಟ ಫಿಶ್ ಇದ. ಹೊಟ್ಟೆ ತುಂಬ ತಿಂದ ಗಡ ನಿದ್ದೆ ಹೊಡ್ಯಾತಾರ. ಈಗ ಒಳಗೆ ಹೋಗಿ ಮಲ್ಕೊಂಡಾರ. ಶಾಂಭವಿ ನಡ್ಸಿದ ಆಟ. ಮತ್ತು ಅಪ್ಪು ಇವ್ರಿಗೆ ಹೆಲ್ಪ್ ಮಾಡಿ ಬಂದ. ಈಗ ಅಪ್ಪುನ ಊಟ ಮಾಡವ. ಅಪ್ಪ ಈಗ ಸ್ನಾನ ಮಾಡಿ ಮಾಡಿ ಬಂದು ಊಟ ಮಾಡವ್ರಂತ ನೋಡಿ. ನಾನು ಊಟ ಮಾಡಿ ಎಲ್ಲ ಶಾರ್ಟ್ಸ್ ಅದು ಎಲ್ಲ ತಯಾರು ಮಾಡ್ಕೋತೇನೆ ಈಗ. ಅವೆಲ್ಲ ಭಾಳ ಕೆಲಸ ಅದಾವ ನಾನು.
ಬಂಗಡ.
ಅವಳು ಕಲಿತಾ ಇದ್ದಾಳೆ, ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಮಾಡ್ತಾ ಇದ್ದಾಳೆ. ಮತ್ತೆ ನೀರು ಕುಡಿತಾ ಇದ್ದಾಳೆ, ಎಲ್ಲ ಮಾಡು.
ಅಮ್ಮ, ಟೈಮ್ 5 ಆಗೈತಿ. ಮನ್ನಿ ಏನು ಮಾಡತ್ತಿ ಇಲ್ಲಿ?
ನೀ ನಿನ್ನ ಕ್ಯಾಮೆರಾ ಒಳಗೆ ತೊಗೊಂಡು ವಿಡಿಯೋ ಮಾಡ್ಕೊತ ಕೂಡಬೇಡ. ಅದು ನನಗೆ ಮತ್ತೆ ಕ್ಲಿಕ್ ಮಾಡಿ ಕ್ಲಿಕ್ ಶೇರ್ ಮಾಡಿ ನನಗೆ ಭಾಳಷ್ಟೆಲ್ಲ ಕೆಲಸ ಹಚ್ಚಬೇಡ, ನಾನು ಮಾಡ್ತೇನೆ. ಎಲ್ಲ ವಿಡಿಯೋಸ್ ಎಲ್ಲ ನಾ ಎಡಿಟಿಂಗ್ ಮಾಡ್ಕೊತ ಕೂತೇನೆ ಈಗ.
ಆವಾಜ್ ಅದು ಬಂದು.
ನಾನು ಸುಂಡಿ ಫಾಲ್ಸದ ಎಲ್ಲ ವಿಡಿಯೋ ರೆಡಿ ಮಾಡಿ ಮಾಡಿ ಎಲ್ಲ ಬಿಡಾತೀನಿ. ಮತ್ತು ಈಗ ಟೈಮ್ 5-6 ಆಗೈತೆ ಟೈಮ್. ವಾಚಿನೂ ರಿಪೇರಿ ಆಗೈತಿ ನಮ್ದು. 2-3 ದಿನ ವಾಚ್ ಇರಲಿಲ್ಲ ಅಂತ ನಂಗೆ ಹೆಂಗಾಗತ್ತಿತ್ತು, ಎಷ್ಟು ಬೇಜಾರಾಗತ್ತಿತ್ತು ನನಗೆ. ಇವತ್ತು ವಾಚ್ ನಮ್ಮ ಮನೆಗೆ ಬಂದದ. ಆಮೇಲೆ ನಾನು ಅತ್ತೆಗೆ ಚಾದು ಮಾಡ್ಕೊಡೋದೈತಿ. ಅತ್ತೆ ದಾರಿ ಕಾಯ್ತಾ ಇದ್ದಾರೆ. ನನ್ನ ಸೊಸಿ ಇನ್ನೂ ಮಲ್ಕೊಂಡಾಳ ಒಳಗೆ ಪಾಪ, ಮತ್ತು ಆರಾಮ್ ನಿದ್ದೆ ಮಾಡತ್ತಾಳ. ನಿದ್ದೆ ಮಾಡಲಿ ಅಂತ ಹೇಳಿ ನನ್ನ ಸಲುವಾಗಿ ಏನು ಮಾಡ್ಯಾರ, ಗಪ್ ಕೂತ್ಬಿಟ್ಟಾರ ಅಲ್ಲಿ, ಏನು ಮಾತಾಡದೆ ಏನು ಇದು ಮಾಡಿದೆ. ಖರೆ ಅವ್ರ ಸೊಸಿ ಇಲ್ಲಿ ಮೊಬೈಲ್ ತೊಗೊಂಡು ಎಡಿಟಿಂಗ್ ಮಾಡ್ಕೊ ಕೂತ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. ಮತ್ತು ನಂಗೆ ಹೋದ ತಕ್ಷಣ "झोपलीस बाई, झोपून उठलीस, झोप लागलं तर" ಅಂತಾರ. "ಹಾಂ ಅತ್ತೆ, झोपलोतो" ಅಂತ ಹೇಳ್ತೇನೆ. ಎಷ್ಟೊಂದು ಸುಳ್ಳು ಹೇಳಬೇಕಾಗ್ತೈತಿ, ಅದಂತೂ ಸುಳ್ಳು ಹೇಳೋದು ಕಲ್ತೇ ಬಿಟ್ಟಿದ್ದೀನಿ. ಮತ್ತು ಈಗ ಇದು ಸುಂಡಿ ಫಾಲ್ಸದ ಮಾಡ್ಕೊಂಡು ಬಂದು ವಿಡಿಯೋ ನಾನು 3 ತಿಂಗಳಾಗೈತಿ ವಿಡಿಯೋ ಮಾಡೋದು, ಬಿಡೋಕ್ಕಾಗಿರ್ಲಿಲ್ಲ. ಮತ್ತು ಇವತ್ತೇನು ಅನ್ಕೊಂಡ್ವಿ, ಸಮೂಗ ಅಂದೆ, ಇವತ್ತು ನೀ ಸಮೂ ಮನ್ಯಾಗದಿ, ರಜೆ ಐತಿ, ನನಗೆ ಸ್ವಲ್ಪ ಎಲ್ಲ ಇದೆಲ್ಲ ಹೇಳ್ಕೊಡು ಅನ್ನಂತಲೇ ಅವಳು ಹೇಳ್ಕೊಟ್ಲು. ಆ ಸಮೃದ್ಧಿನೂ ಒಂದು 20 ಶಾರ್ಟ್ಸ್ ಮಾಡಿಟ್ಳು ನೋಡಿ ಅವಾಗಿಂದ. ಎಷ್ಟೊಂದು ಕಷ್ಟಪಟ್ಟು ಎಲ್ಲ ಮಾಡ್ತಾಯಿದ್ದೀವಿ, ಎಲ್ಲ ನಿಮ್ಮ ಸಲುವಾಗಿ ಮಾಡ್ತಾಯಿದ್ದೀವಿ. ಇದು ನಮ್ಮ ಪ್ರಯತ್ನಾಗ ಫಲ ಸಿಗ್ತೈತೆ ಅಂತ ನಂಗೆ ಗೊತ್ತದ. ಒಂದಿನ ಬರ್ತದ. ಆ ಫಲ ಸಿಗೋ ತನಕ ನಾವು ಹಂಗೆ ಪ್ರಯತ್ನ ನಮ್ದು ಬಿಡೋದಿಲ್ಲ. ನಾವು ನಾಲ್ಕು ಜನ ಅದೆಲ್ಲ ಹಿಂಗೆ ಬಂಧನ ಗಟ್ಟಿ ಮಾಡ್ಕೊಂಡ್ಬಿಟ್ಟೇವಿ. ಈ ಗಟ್ಟಿ ಬಂಧನ ಯಾವಾಗಲೂ ಹಿಂಗೆ ಇರ್ತೈತಿ. ಮತ್ತು ಭಾಳಷ್ಟು ಸಬ್ಸ್ಕ್ರೈಬರ್ ಆಗ್ತಾರೋ ಮತ್ತು ಭಾಳಷ್ಟು ವ್ಯೂವರ್ಸ್ನೂ ಆಗ್ತಾರೆ. ನಮ್ಮ ಕೂತಾರ ಶಾಂಭವಿ, ಹೋಗಿ ಮಾತಾಡಿಸಿ ಒಂದು ಸ್ವಲ್ಪ ಹಾಲದು ಕೊಟ್ಟು ಬರ್ತೇನೆ ಅವ್ರಿಗೆ. ಹಾಂ, ಆಮೇಲೆ ಬರ್ತೇನೆ, ಮತ್ತು ಶಾರ್ಟ್ಸ್ ಮಾಡೋಣ. ಏನು ಮಾಡ್ತಾ ಇದ್ದೀರಾ? ಕೆಲಸ ಶುರು ಆತ? ಅಜ್ಜಿ ಎಲ್ಲಿ ಹೋಗ್ಯಾರ? ಹೊರಗೆ ಹೋಗ್ಯಾರ?
ಚಿನ್ನಾರಿ ಮುತ್ತ ಏನು ತಿನ್ನತ್ತಾರ ನೋಡಿ. ಅವರಮ್ಮ ಅಂದರು, ಮಗುಗೂ ಏನಾದರೂ ಸೊಪ್ಪು ಕೊಡುವ ಅಂತಲೇ ಹಾಲು ಕೊಟ್ಟೆ, ಒಂದೆರಡು ಬಟ್ರನ್ನು ತಂದು ಕೊಡಂತ ಹೇಳಿ ಬಟ್ರ್ ತಿನ್ಕೋತ ಕೂತಾರ ನೋಡಿ. ಎಳ್ಳು ಹಾಕಿಲ್ಲ ಏನಿಲ್ಲ, ಬೆಳಿಗ್ಗೆ ಒಂದು ಟೇಸ್ಟ್ ಮಾಡಿದ್ರಂತ, ಅವರಮ್ಮ ಕೊಟ್ಟಿದ್ರಂತ ತಿನ್ನಾಕ ಆಯ್ತು ನೋಡಿ, ಕೆಲಸ ಮಾಡಿದ್ರು ನೋಡಿ. ನೋಡಿ.
ಮಮ್ಮಿ ಮಮ್ಮಿ ಬಗದೆ.
ವಯಸ್ಸಾದ್ಮೇಲೆ ಏನು ಕತಿ ಅಂತ ನಾ ಈಗ ಹಿಂಗೆ ವಯಸ್ಸಾದ್ಮೇಲೆ ಇನ್ನೂ ವಯಸ್ಸು ಆಗಿಲ್ಲ ಖರೆ ಹಿಂಗೈತೆ ನೋಡಿ. ಇಲ್ಲಿ ನೋಡಿ. ಇಲ್ಲ ಅದ್ರೊಳಗೆ ಎಳ್ಳಿಲ್ಲ ಅಂತ ಅಪ್ಪ ಬೆಳಿಗ್ಗೆ ಅಜ್ಜಿಗೆ ನಾಲ್ಕು ಬಟ್ರಿ ಕೊಟ್ಟಿದ್ದೆ. ಅಜ್ಜಿ ಒಂದು ಬಟ್ರಿ ಉಳಿಸಿ ಅಪ್ಪ ಕೈಯಾಗ ಕೊಟ್ರಂತ. ಅಪ್ಪ ಏನು ಮಾಡಿದ್ರಂತ, ಒಳಗೆ ಗಪ್ಚುಪ್ ಹೋಗಿ ಒಂದು ಕಪ್ ಒಳಗೆ ಹಾಲು ತೊಗೊಂಡೆ ಬಟ್ರಿ ತಿಂದ್ರಂತ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಬಂದ್ಮೇಲೆ ನಂಗೆ ಹೇಳಿದ್ರು, ನಾ ಅಜ್ಜಿ ಯಾವಾಗಲೂ ಮೂರು ಮೂರು ಬಟ್ರಿ ಕೊಟ್ಟು ನಾಲ್ಕು ಬಟ್ರಿ ಕೊಟ್ಟೆ ಅಂದ್ರೆ ಒಂದು ಯಾವಾಗಲೂ ಅಜ್ಜಿ ಕೊಡ್ತಾರೆ. ಆಮೇಲೆ ನನಗೇನಾಯ್ತು, ಭಾಳ ಖುಷಿ ಆಯ್ತು, ಅಜ್ಜಿ ತಿಂದಾರ್ ಬಿಡು ಪಾಪ ತಿನ್ಲಿ ಅಂತಂದೆ. ಎಲ್ಲಿ ಇಟ್ಟಾರೆ ನೋಡಿದೆ, ಆಮೇಲೆ ಎಲ್ಲಿ ಕಾಣಿಸ್ಲಿಲ್ಲ, ತಿನ್ಲಿ ಅಂತಂದೆ. ಆಮೇಲೆ ಅಪ್ಪ ಸ್ವಲ್ಪ ಹೊತ್ತಾದ್ಮೇಲೆ ಬಂದಂಗೆ ಹೇಳಿದ್ರೆ, ಇಲ್ಲ ಮಮ್ಮಿ ನಂಗೆ ಕೊಟ್ಟಿದ್ಲು, ನಾ ತಿಂದೇನಿ, ನಂಗೆ ಏನಾಗಿಲ್ಲ ಅಂತ ಹೇಳಿ. ಮತ್ತೀಗ ಸಾಯಂಕಾಲ ಹಾಲು ಬಿಸಿ ಮಾಡಿ ಅವ್ರ ಅಜ್ಜಿ ಅವರಮ್ಮ ಕೊಡಂದ್ರು, ಕೊಟ್ಟೆ. ಅವಾಗೇನು ಅಂತಾರೆ, ಅದ್ರ ಜೊತೆ ಹಾಲು ಭಾಳ ಬಿಸಿ ಐತಿ ಮತ್ತು ಬಟ್ರ್ ಕೊಡ್ಲ ಅಂತಂದ್ರು. ಮತ್ತೆ ಈಗ ಬಟ್ರ್ ಹೊಡ್ಯಾತಾರ. ಮತ್ತು ನೀ ಇಲ್ಲಿ ಒಳಗೆ ಬಾಗ್ಲ ಮುಚ್ಚಿದ್ರು ಸಹಿತ ನಿಂಗೆಲ್ಲ ಕೆಲ್ಸ ಆತೈತಿ. ನಿನ್ ಕಿವಿ ಅದಾವ ಏನದಾವ ಹಿಂಗಿರ್ತೈತಿ ನೋಡಿ ಮಗಳಂದ್ರೆ, ಅಪ್ಪನ ಮೇಲೆ ಇಷ್ಟು ಪ್ರೀತಿ ನೋಡ್ರಿ. ಬೈದಳಿ ಈಗ ನಿಮಗೆ.
ಹ್ಞೂ.
ಹ್ಞೂ.
ಸರಿ.
ಅಪ್ಪ ಎಳ್ಳು ಹಾಕಿರ್ತಾರ, ಅದೇ ಕೊಟ್ಟಿದ್ಯ ಅನ್ನತ್ತಾಳ ನೋಡ್ರಿ.
ಹ್ಞೂ.
ಹ್ಞೂ.
ಅವರು ತೊಗೊಂಡೋಗಿ ಇಟ್ಬಿಟ್ಟಿದ್ದಾರೆ.
ಚಾ ರೆಡಿ ಐತಿ. ಆಮೇಲೆ ನನಗೆ ಈ ಫಿಶ್ ಫ್ರೈ ಮಾಡೋದೈತಿ. ಭಾಳಷ್ಟು ಕೆಲಸ ಅದಾವ. ನಾಳೆ ಬೆಳಿಗ್ಗೆ ನನಗೆ ವಿಡಿಯೋ ಎಡಿಟಿಂಗ್ ಮಾಡಿ ಬಿಡೋದೈತಿ. ಎಷ್ಟು ಕೆಲಸ, ನನ್ನ ಮಕ್ಕಳು ನನಗೆ ಎಷ್ಟೊಂದು ಬ್ಯುಸಿ ಮಾಡಿಬಿಟ್ಟಿದ್ದಾರೆ ಅಂದ್ರೆ ನನಗೆ ಟೈಮೇ ಇಲ್ಲ ಈಗ, ಹಂಗಾಗೈತಿ ನನ್ನ ಪರಿಸ್ಥಿತಿ. ಟೈಮ್ 7 ಗಂಟೆ ಆಗ್ಲಿ ಬಂದೈತೆ ನೋಡಿ. ಇಲ್ಲಿ ನೋಡಿ, ಟೈಮ್ 7 ಆಗೈತಿ ಈಗ.
1:15.
ಪಾಚ್ ಬಂದೆ ಅಂತ ಚಲೋ ಆತು. ಪೂಜಾ ಪಾಠ ಚಾಲು ಆತು ನೋಡಿ. ಪೂಜಾ ಮುಗಿಸ್ಕೊಂಡ್ ಬಂದ್ರಿ ಈಗ. ಈಗ ಅದಕ್ಕೆ ಹೇಳಿದಿನ್ನ, ಶಾನಿ ಸೊಸಿ, ಶಾನಿ ಅತ್ತಿ ಕೈಯಾಗ ಶಾನಿ ಸೊಸಿನೇ ಬೇಕು ನೋಡಿ. ಮತ್ತೆ ಟಿವಿ ಟೈಮ್ ನಡ್ದದ. ಟೈಮ್ 7 ಗಂಟೆ ಆಗೈತಿ. ಟಿವಿ ಹಚ್ಕೊಟ್ಟು ಈಗ ಸ್ವಲ್ಪ ಟಿವಿ ನೋಡ್ಕೊತ ಕೊಡ್ತಾರೆ. ಆಮೇಲೆ ಟ್ಯಾಬ್ಲೆಟ್ ಕೊಡಬೇಕು ಸಾಯಂಕಾಲದ. ಮತ್ತು ರಾತ್ರಿ 8 ಗಂಟೆಗೆ ಟ್ಯಾಬ್ಲೆಟ್ ಕೊಟ್ಟು ಊಟ ಕೊಟ್ಟು ಆಮೇಲೆ ಮಲ್ಸೋ ಟೈಮ್ ಆಗ್ತದೆ. ಅಷ್ಟೋ ತನಕ ಹಿಂಗೆ ಟೈಮ್ ಪಾಸ್ ಮಾಡ್ತೇವೆ ನೋಡಿ ಅವ್ರದ್ದು. ಅಜ್ಜಿ ಗುಳಿಗೆ ಕೊಟ್ಟು ಬರೋಣ ನಡೀರಿ, ಟೈಮ್ ಆಗೈತಿ. ಮತ್ತು ನಂಗೆ ಅನ್ನತ್ತಾರ, ಇಲ್ಲೇ ಯಾಕೆ ಕತ್ಲೊಳಗೆ ಹಂಗೆ ಕೂತಿ, ಬಾಲ ಈ ಕಡೆ, ಇಲ್ಲಾಂದ್ರೆ ಒಂದು ಲೈಟ್ ಆದ್ರೂ ಹಚ್ಕೊಳತ್ತಾರ. ನಾ ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕೂತೇನಿ, ಅವ್ರಿಗೆ ಗೊತ್ತಿಲ್ಲದ. ಮತ್ತು ನಂಗೆ ಕರೆಯತ್ತಾರ ನೋಡಿ ಅಲ್ಲಿ ಬಾ ಅಂತ. ಟಿವಿ ನೋಡಾಕತ್ತಾರ ನೋಡಿ. ಸ್ವಲ್ಪ ಕಾಣಿಸ್ಲಿಲ್ಲ ಅಂದ್ರೆ ಎಲ್ಲಿ ಹೋದಿ ಎಲ್ಲಿ ಹೋದಿ ಅತ್ತೆ.
हाँ.
ಗೋಳಿ ದರ್.
दे बाय.
ನಾನು ಇಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡ್ ಕೂತೇನಿ. ಮತ್ತು ಈ ಕಡೆ ಅಪ್ಪು ಬಂದಾನ. ಮತ್ತೆ ಏನ್ ಅನ್ನತಾನ ನೋಡಿ ಇಲ್ಲಿ.
ಇದು ಆಂಟಿಗಳ ಮನೆಗೆ ಹೋಗಾಗ್ತಾ ಇದೆ.
ಹೌದಾ, ಆರಾಮದಾರಲ್ಲ?
ಹಾಂ.
ನಾವು ಆರಾಮದೇವಿ ಅಂತ ಹೇಳು. ಅಜ್ಜಿ ಗೊತ್ತಾಗ್ಬಾರ್ದಂತ ಗಪ್ಚುಪ್ ಹೊಂಟಿ ಏನ?
ಹ್ಞೂ.
ಹಾಂ.
ಹೌದು.
ಓಕೆ ಬಾಯ್. ನೋಡಿ ಕಾಣ್ಸತಾನ.
ಓಕೆ, ಬಾಯ್. ಇದ್ರ ಹಿಂಗೆ ಮುಚ್ಕೊಂಡು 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 ಮಾಡೋದದಲ್ಲ, ಅಷ್ಟು ಈಸಿ ಇಲ್ಲ. ನಮ್ಮ ನಾಲ್ಕು ಜನದ ಬಂಧನ ಬಹಳ ಗಟ್ಟಿ ಅದ. ನನ್ನ ಮಕ್ಕಳು, ನಮ್ಮ ಮನೆಯವರ ನನಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾ ಅತ್ತೆ ಕಡೆ ಒಳ್ಳೆ ಅನ್ಸ್ಕೊಳಕ ನಮ್ಮ ಮಕ್ಕಳು, ನಮ್ಮ ಮನೆಯವರು ಭಾಳ ಕಾರಣ ಅದಾರ. ಯಾಕಂದ್ರೆ ಮೇನ್ ಇಂಪಾರ್ಟೆಂಟ್, ಒಂದು ಕೈಲಿ ಯಾವಾಗಲೂ ಆಗಲ್ಲ. ಗಟ್ಟಿ ಬಂಧನ ಹಿಂಗ ಕೂಡಿ ಇರಬೇಕು. ನೀವು ಏನು ಕೆಲಸ ಮಾಡ್ತಾ ಇದ್ದಾರೆ ನಿಮ್ಗೆ ತೋರಿಸ್ತೀನಿ, ಕೇಳೋಣ ಬರ್ರಿ ಏನು ಮಾಡ್ತಾ ಇದ್ದಾರೆ ರೀ.
ಹೇಳಿ.
ಏನು ಇದು ಮದುವೆ ಕಾರ್ಡ್ ತೊಗೊಂಡಿದ್ದೀರಾ ಮತ್ತು ಏನು ಲ್ಯಾಪ್ಟಾಪ್ ಅದ ಕೈಯಾಗ, ಮತ್ತು ಏನು ಕೆಲಸ ತೊಗೊಂಡ್ ಕೂತಿದ್ದೀರಾ ನೀವು?
ಸಂತೋಷ್ ಹೊಂಗಲ್.
ಹಾಂ.
ನಮ್ಮವರಿದ್ದಾರೆ ಬೆಳಗಾಮಲ್ಲಿ.
ಹೌದು.
ಅವರ ಮಗಳ ಮದುವೆ ಫಿಕ್ಸ್ ಆಗಿದೆ ನವೆಂಬರ್ 20.
ನವೆಂಬರ್ 20?
ಹ್ಞೂ, ಅವರು ಬೆಳಗಾಂದಲ್ಲಿನೇ ಇದೆ.
ಹಾಂ.
ಆಮೇಲೆ ಅವರು ಒಂದು ಲಗ್ನ ಪತ್ರಿಕೆ ಸ್ವಲ್ಪ ನೀವು ಮಾಡಿಕೊಡ್ರಿ ಅಂತ ಹೇಳಿದ್ರು ನನಗೆ.
ಹೌದಾ? ಅಂದ್ರೆ ನಿಮ್ಮ ಕನ್ನಡ ಚೆನ್ನಾಗಿ ನಿಮಗೆಲ್ಲ ಕರೆಕ್ಟ್ ನೀವು ಕರೆಕ್ಷನ್ ಮಾಡ್ತೀರಲ್ಲ.
ಹ್ಞೂ, ಹಾಂ,
ಮತ್ತು ನಾನು ಎಲ್ಲ ತಮ್ಮನೇಲಿ ರಾಂಗ್ ಬರ್ತಿರ್ತೇನೆ, ಅವಾಗ ಹೇಳ್ತಿರಲ್ಲ ನಂಗೆ.
ಕರೆಕ್ಟ್.
ಹಾಂ.
ಆಮೇಲೆ ನಾನು ಹೇಳಿದೆ ಅವ್ರಿಗೆ, ನಿಮಗೆ ಯಾವ ರೀತಿ ಬರ್ತದೆ ಆ ರೀತಿ ನಿಮ್ಮೆಲ್ಲರದ್ದು ಹೆಸರು ಹಾಕಿ ಅದೆಲ್ಲ ಡೀಟೇಲ್ಸ್ ನೀವು ಒಂದು ಮಾಡೆಲ್ ಮಾಡಿಕೊಡಿ.
ಹ್ಞೂ. ಹಾಂ.
ಅದರಲ್ಲಿ ಯಾವ ರೀತಿ ಬೇಕು ನಾನು ತಿಳಿದ ಪ್ರಕಾರ ನಾನು ಚೆನ್ನಾಗಿ ಕನ್ನಡದಲ್ಲಿ ಮಾಡಿಕೊಡ್ತೀನಿ.
ಹಾಂ.
ಅದು ನೀವು ಮತ್ತು ಅದರಲ್ಲಿ ನಿಮಗೆ ಯಾವ ಕರೆಕ್ಷನ್ಸ್ ಮಾಡೋದಿದ್ರೆ ಮಾಡಿ ನೀವು ಅದನ್ನು ಫೈನಲ್ ಮಾಡ್ಬೋದು ಅಂತ ಹೇಳಿದ್ದೀನಿ.
ಹೌದಾ?
ಸೊ ನಾನು ಕಳಿಸ್ಕೊಟ್ಟಾರೆ ಅವರು ಇಂಗ್ಲೀಷ್ದಾಗ ಮತ್ತು ಕನ್ನಡದಾಗ ಕಳಿಸ್ಕೊಟ್ಟಾರೆ.
ಹಾಂ. ಹ್ಞೂ.
ಅದರಲ್ಲಿ ಸಾಕಷ್ಟು ತಿದ್ದುಪಡಿ ಮಾಡಬೇಕಾಗಿದೆ.
ಹೌದಾ? ಮತ್ತು ಇದು ಮಾಡ್ಬೇಕಾದ್ರೆ ಭಾಳಷ್ಟು ವಿಚಾರಗಳು ಮಾಡಿ ಮಾಡಿ ಮಾಡುವಂಥ, ಅಂದರೆ ಬ್ರೈನಿಗೆ ಪೂರ್ತಿ ಕೆಲಸ ಕೊಟ್ಟು ಬ್ರೈನ್ ಶಾರ್ಪ್ ಆಗೋ ಥರ ರೀ.
ಹ್ಞೂ,
ಎಷ್ಟೊಂದು ಜನ ಸಹಾಯ ಮಾಡ್ತೀರ ರೀ. ಹಾಂ, ನಿಮ್ಗೇನು ಅನ್ಸಲ್ಲ ಅದೆಲ್ಲ ಹಿಂಗೆ?
ಇದು ಸಹಾಯ ಅಲ್ಲ, ಖುಷಿ ಇದು.
ಹಾಂ, ಖುಷಿ ಆದರೂ ಭಾಳ ಟೈಮ್ ಹೋಗ್ತದೆ.
ಅವರಿಗೆ ಸಹಾಯ ಆಗ್ತದೆ, ಬಟ್ ನಮಗೆ ಖುಷಿ ಸಿಗ್ತದೆ.
ಹ್ಞೂ. ಮತ್ತು ಟೈಮ್ ಭಾಳ ನಿಮ್ದು ಇದಾಗ್ತದಲ್ಲ ಟೈಮ್, ಯಾಕಂದ್ರೆ ಬೇರೆ ಕೆಲ್ಸದ ಜೊತೆ ನಿಮಗೆ ಟೈಮೇ ಇರಲ್ಲ.
ಅದು ನಾವು ನಮ್ಮ ಮನುಷ್ಯನ ಪ್ರಕಾರ ಮಾಡಿದ್ರೂ ಅದು ನಮ್ಗೆ ಖುಷಿ ಸಿಗ್ತದೆ.
ಖುಷಿ ಸಿಗ್ತದೆ.
ಸುಮ್ಮನೆ ಏನಾದ್ರು ಮಾಡಿಕೊಟ್ರೆ ಸರಿ ಆಗೋದು.
ಅದೇ ಆಯ್ತಪ್ಪ, ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ನಿಮ್ಮಿಂದ. ಎಷ್ಟು ನಿಮ್ಮ ಕೈಲಿ ಸಹಾಯ ಆಗ್ತದೆ ಎಲ್ಲರಿಗೂ ಸಹಾಯ ಮಾಡಿರಿ. ಮತ್ತು ಹಿಂಗೆ ನೀವು ಮಾಡ್ಕೊತೀರಿ, ನೀವು ಮಾಡಿದ್ರಂದ್ರೆ ನನಗೆ ಒಳ್ಳೆ ಹೆಸರು ಬರ್ತದೆ.
ಕರೆಕ್ಟ್.
ಈಗ ನನಗೂ ರೊಟ್ಟಿ ಮಾಡೋದದ, ಆಮೇಲೆ ಫಿಶ್ ಫ್ರೈ ಮಾಡೋದದ, ಭಾಳಷ್ಟು ನನ್ನ ಕೆಲಸಗಳದಾವ. ನಾ ಈಗ ಪಟ್ ಪಟ್ ಮಾಡ್ಕೋತೀನಿ, ಅದೆಲ್ಲ ಮಾಡೋದು ನಿಮ್ಗೆ ತೋರ್ಸೋಕ್ಕಾಗಲ್ಲ. ಈಗ ಸಮ್ಮುಗ ನಾ ಫೋನ್ ಕೊಟ್ಟು ಹೋಗ್ತೀನಿ. ಸಮ್ಮು ಶಾರ್ಟ್ಸ್ ಬಿಡಾಕಿದ್ದಾಳೆ ಈಗೆಲ್ಲ. ನಮ್ದು ಒಂದು <laughs> ಶಾರ್ಟ್ಸ್ ಮಾಡಿಟ್ಟಾಳ ಎಲ್ಲ, ಸುಂಡಿ ಫಾಲ್ಸಿಗೆ ಹೋಗಿದ್ದ ಅವೆಲ್ಲ ಶಾರ್ಟ್ಸ್ ಬಿಡ್ತಾಳ. ಅಷ್ಟೋ ತನಕ ನಾ ಎಲ್ಲ ಮಾಡ್ಕೋತೀನಿ ಪಟ್ ಪಟ. ಆಮೇಲೆ ಪ್ಲೇಟ್ ಮಾಡುವಾಗ ಅತ್ತೆಗೆ ನಿಮ್ಗೆ ತೋರಿಸ್ತೀನಿ. ಅಷ್ಟು ಜೀವಾಸನ ಮಾಡ್ಕೊಳತಿ ಇದೆಲ್ಲ. ಎಷ್ಟು ಒಳ್ಳೆ ಒಳ್ಳೆ ಹಾಡು ಹಾಕಿದಿ ಶಾರ್ಟ್ಸಿಗೆ. ಬಾ, ಊಟ ಮಾಡಿ ಬಾ. ಪಾಪ್ಲೇಟಿ ನಿಂಗೆ ಕರಿಯಾತೈತಿ. ಅಜ್ಜಿ ಏನು ತಿನ್ನತ್ತಾರ ನೋಡಿ ಇಲ್ಲಿ. ಬೆಳಗ್ಗೆ ಬಾಂಗಡ ಆಯ್ತು, ಈಗ ಪಾಪ್ಲೇಟ. ಅವ್ರಿಗೆಲ್ಲ ಇಷ್ಟ ಆಗುವ ಐಟಮ್ಸ್ ಅದಾವು. ನೀವು ಹೇಳ್ರಿಲ್ಲ, ಅಲ್ಲಿ ಕಾಣಿಸೋ ಹಂಗೆ ಊಟ ಕೊಡ್ ನೋಡಿ, ಕೊಡ್ ನೋಡಿ. ಮೀನಾ 1000 ರೂಪಾಯಿ ಕೆಜಿ ಅಂತ ನೋಡ್ರಿ ಇದು. ಎಷ್ಟೊಂದು ರೇಟ್ ಇರ್ತಾವ. ಎಷ್ಟು ಒಳ್ಳೆ ಒಳ್ಳೆ ಮೀನಾ ನಮ್ಮ ಮನೆಯವ್ರು ತೊಗೊಂಬರ್ತಾರ ನೋಡಿ. ಅಜ್ಜಿನೂ ಅವರು ಮಲ್ಕೊಂಡ್ರಿ ಈಗ.
ಊಟ ಮಾಡ್ತಾ ಇದ್ದಾನ. ನಮ್ಮದು ಊಟ ಆಯಿತು. ಇರುವಕ್ಕ ಆರಾಮದಾರು?
ಹಾಂ, ಅಮ್ಮ ಆರಾಮದಾರು.
ಏನಾತಿದ್ರು ಮತ್ತೆ?
ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗತ್ತ ಅಂತ ಹೇಳತ್ತಿದ್ರು.
ಹೌದು.
ನನ್ನ ಮನೆಗೆ ಬಂದು ಹೋಗ್ತಾರೆ ಅಂತ ಒಂದ್ಸಲ.
ಮತ್ತು ಕಮೆಂಟ್ ಅದು ಭಾಳ ಚಲೋ ಚಲೋ ಮಾಡತ್ತಾರ ಅವ್ರು.
ಹೌದು.
ಆದರೂ ಅಂದ್ರೆ ಕಮೆಂಟ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ.
ಹ್ಞೂ.
ಭಾಳ ಖುಷಿ ಆಗತ್ತದ. ಅವ್ರು ನಮ್ಮ ವಿಡಿಯೋಗ ಅವ್ರ ಕಮೆಂಟ್ ಇರತೈತಿ.
ಹೌದು.
ಚಲೋ ಆಯ್ತು.
ಚಲೋ.
ಓಕೆ, ಊಟ ಮಾಡು.
ಹ್ಞೂ.
ಆಗ್ಲಿಕ್ಕೆ ಬಂದೈತಿ. ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಏನೇನು ಮಾಡಿದೆ ನೋಡಿ. ಸಂಡೇ ಸ್ಪೆಷಲ್, ಸಂಡೇ ಸ್ಪೆಷಲ್ ಅನ್ಕೋತ ಅನ್ಕೋತ ಇವತ್ತು ಶಾರ್ಟ್ಸು ಅದು ಇದು ಮಾಡೋದ್ರಾಗ ದಿನ ಹೋಗಿದ್ದ ಗೊತ್ತಾಗಿಲ್ಲ. ಆಮೇಲೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ.